ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಪಿ ಎಂ ಸೂರ್ಯಘರ್ ಮುಫ್ತ್ ಬಿಜಿಲಿ ಯೋಜನೆ ಒಂದು ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಥ ಆಗುತ್ತೆ. ನಿಮ್ಮ ಒಂದು ಮೊಬೈಲ್ನಲ್ಲೂ ಕೂಡ ಈ ಒಂದು ಪಿ ಎಂ ಸೂರ್ಯಘರ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಿಮ್ಮ ಒಂದು ಮೊಬೈಲಲ್ಲಿ ಗೂಗಲ್ ಸರ್ಚಲ್ಲಿ P M Suryaghar dot G O V dot in ಅಂತ ಸರ್ಚ್ ಮಾಡಿ, ನಿಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಇದರಲ್ಲಿ ಮೊದಲನೇದಾಗಿ ನೀವು ಇಲ್ಲಿ ಕ್ವಿಕ್ ಲಿಂಕ್ಸ್ ಅಂತಿದೆ ನೋಡಿ, ಇದರಲ್ಲಿ apply for roof top solar ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ರಿಜಿಸ್ಟರ್ ಇಯರ್ ಅಂತಿದೆ ನೋಡಿ. ಮೊದಲಿಗೆ ನೀವು ರಿಜಿಸ್ಟ್ರೇಷನನ್ನು ಮಾಡ್ಕೋಬೇಕು. ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ನಿಮಗೆ ಲಾಗಿನ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಸೊ ರಿಜಿಸ್ಟರ್ ಇಯರ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ನಿಮಗೆ ರಿಜಿಸ್ಟ್ರೇಷನ್ ಫಾರ್ ಲಾಗಿನ್ಗೆ ಇಲ್ಲಿ ಬರುತ್ತೆ. ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಮೊದಲಿಗೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಇಲ್ಲಿ ಕನ್ಸ್ಯೂಮರ್ ಅಕೌಂಟ್ ಡೀಟೇಲ್ಸು, ಮೊದಲಿಗೆ ನಿಮ್ಮ ಒಂದು ಸ್ಟೇಟನ್ನು ಸೆಲೆಕ್ಟ್ ಮಾಡಿ. ಸ್ಟೇಟ್ ಮಾಡಿದ ನಂತರ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡಿ. ಡಿಸ್ಟಿಕ್ ಆದ ನಂತರ ನಿಮ್ಮ ಒಂದು ಕಂಪನಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಕರ್ನಾಟಕದಲ್ಲಿ ಒಟ್ಟು ಐದು ವಿದ್ಯುತ್ ಸರಬರಾಜು ಕಂಪನಿಗಳಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿ, ಗುಲ್ಬರ್ಗಾ ವಿದ್ಯುತ್ ಸರಬರಾಜು ಕಂಪನಿ, ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ, ಮಂಗಳೂರು ವಿದ್ಯುತ್ ಸರಬರಾಜು ಕಂಪನಿ. ಒಟ್ಟು ಐದು ಕಂಪನಿ ಇದ್ದಾವೆ. ಚಾಮುಂಡೇಶ್ವರಿ ಅಂದರೆ ಇದು ಮೈಸೂರು ಭಾಗಕ್ಕೆ ಸಂಬಂಧಪಟ್ಟದ್ದು. ಮೈಸೂರಿಗೆ ಚಾಮುಂಡೇಶ್ವರಿ ಅಂತ ಈ ರೀತಿಯಾಗಿ ಇಟ್ಟಿದ್ದಾರೆ. ನಮ್ಮದು ಗುಲ್ಬರ್ಗಾ ವಿದ್ಯುತ್ ಸರಬರಾಜು company, Gulbarga electricity supply company limited. ಇದಕ್ಕೆ ನಮಗೆ ಅನ್ವಯ ಆಗುತ್ತೆ. ನಿಮ್ದು ಯಾವ್ದಿದೆಯೋ ಅದನ್ನು ಸರಿಯಾಗಿ ನೋಡಿಕೊಂಡು ಚೆಕ್ ಮಾಡಿಕೊಂಡು ಸೆಲೆಕ್ಟನ್ನು ಮಾಡ್ಕೊಳ್ಳಿ. ನಿಮಗೆ ಗೊತ್ತಿಲ್ಲ ನಿಮ್ದು ಯಾವ ಕಂಪ್ನಿ ಬರುತ್ತೆ ಅಂದರೆ ನಿಮ್ಮ ಒಂದು ವಿದ್ಯುತ್ ಬಿಲ್ನಲ್ಲಿ, ಲೈಟ್ ಕರೆಂಟ್ ಬಿಲ್ನಲ್ಲಿ ನಿಮಗೆ ಅಲ್ಲಿ ಹೆಸರನ್ನು ಕೊಟ್ಟಿರ್ತಾರೆ, ನಿಮ್ಮ ಕಂಪನಿ ನೇಮನ್ನು. ಅದನ್ನು ನೋಡಿಕೊಂಡು ಸರಿಯಾಗಿ ಎಂಟ್ರನ್ನ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಇಲ್ಲಿ ಕರೆಂಟ್ ಕನ್ಸ್ಯೂಮರ್ ಅಕೌಂಟ್ ನಂಬರ್ ಅಂತ ಇದೆ. ಇಲ್ಲಿ ಕನ್ಸ್ಯೂಮರ್ ಅಕೌಂಟ್ ನಂಬರ್ ಅಂದರೆ ಅಲ್ಲಿ ವಿದ್ಯುತ್ ಬಿಲ್ಲಲ್ಲಿ, ಲೈಟ್ ಬಿಲ್ಲಲ್ಲಿ ಅಲ್ಲಿ ನಂಬರ್ ಇರುತ್ತೆ. Consumer account number, account number ಅಂತ ಇರುತ್ತೆ. ಅದನ್ನು ನೋಡಿಕೊಂಡು ಎಂಟ್ರನ್ನ ಮಾಡಿ. ಅದಾದ ನಂತರ ನೆಕ್ಸ್ಟ್ ಅಂತಿದೆ, ಕ್ಲಿಕ್ ಮಾಡಿ ನೆಕ್ಸ್ಟ್ ಸ್ಟೆಪ್ಗೆ ಹೋಗುತ್ತೆ. ಮೊಬೈಲ್ ನಂಬರ್ ಹಾಕಿ, ಒ ಟಿ ಪಿ ಹಾಕಿ ನೀವು ರಿಜಿಸ್ಟ್ರೇಷನನ್ನು ಮಾಡ್ಕೊಳ್ಳಿ. ನಾನು ರಿಜಿಸ್ಟ್ರೇಷನನ್ನು ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಸೊ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ರಿಜಿಸ್ಟ್ರೇಷನ್ ಯಾವ ರೀತಿ ಅಂತ. ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ನಿಮಗೆ ಮೊಬೈಲ್ ನಂಬರು, ಪಾಸ್ವರ್ಡು ಎಲ್ಲ ರಿಜಿಸ್ಟ್ರೇಷನ್ ನಂಬರ್ ನಿಮಗೆ ಸಿಗುತ್ತೆ. ಸೊ ಇವಾಗ ಲಾಗಿನ್ ಮಾಡ್ಕೋಬೇಕು. ನೋಡಿ, ಲಾಗಿನ್ಗೆ ಬಂದಿದ್ದೀನಿ. ರಿಜಿಸ್ಟ್ರೇಷನ್ ಆದ ನಂತರ ಲಾಗಿನ್ ಮಾಡ್ಕೋಬೇಕು. ಮೊದಲಿಗೆ ನಿಮ್ಮ ಒಂದು ಮೊಬೈಲ್ ನಂಬರ್ ಏನು ಕೊಟ್ಟಿರ್ತಾರಲ್ಲ, ಆ ಮೊಬೈಲ್ ನಂಬರ್ ಹಾಕಿ ಇಲ್ಲಿ ಕಾಣ್ತಾ ಇರುವಂಥ ಕ್ಯಾಪ್ಚರ್ ಕೋಡನ್ನು ಇಲ್ಲಿ ಕೆಳಗಡೆ ಈ ಬಾಕ್ಸಲ್ಲಿ ಎಂಟರ್ ಮಾಡಿ. ಮಾಡಿದ ನಂತರ ಇಲ್ಲಿ ನೆಕ್ಸ್ಟ್ ಅಂತಿದೆ ನೋಡಿ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋ ಏನು ಮೊಬೈಲ್ ನಂಬರ್ ಇರುತ್ತಲ್ಲ, ಆ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿಯನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಒ ಟಿ ಪಿ ಎಂಟ್ರಿ ಮಾಡಿದ ನಂತರ ಮತ್ತೆ ಲಾಗಿನ್ ಅಂತಿದೆ ನೋಡಿ, ಈ ಒಂದು ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನೋಡಿ, ಇಲ್ಲಿ ಲಾಗಿನ್ ಆಗಿದೆ. ಲಾಗಿನ್ ಆದ ನಂತರ ಇಲ್ಲಿ apply for roof top solar installation ಅಂತ ಬಂದಿದೆ. ಒಟ್ಟು ಇಲ್ಲಿ ಮೂರು ಸ್ಟೆಪ್ಪನ್ನು ಕೊಟ್ಟಿದ್ದಾರೆ. ಸ್ಟೆಪ್ ಒನ್, ಸ್ಟೆಪ್ ಟು ಮತ್ತು ಸ್ಟೆಪ್ ತ್ರೀ ಅಂತ ಮೂರು ಕೊಟ್ಟಿದ್ದಾರೆ. ಈ ಮೂರನ್ನು ನಾವು ಫಿಲ್ ಮಾಡ್ತಾ ಹೋಗ್ಬೇಕು. ಸ್ಟೆಪ್ ಒನ್ನಲ್ಲಿ ನೋಡಿ ಯಾವ ರೀತಿ ಇಲ್ಲಿ ಕೊಟ್ಟಿದ್ದಾರೆ, ಇಷ್ಟನ್ನು ನಾವೆಲ್ಲ ಫಿಲ್ ಮಾಡ್ತಾ ಹೋಗಬೇಕು. ಸೊ ಇಲ್ಲಿ ಮೊದಲಿಗೆ ಡೀಟೇಲ್ಸ್ ಆಫ್ ಅಪ್ಲಿಕ್ಯಾಂಟು, ಇಲ್ಲಿ name as per electricity bill ಅಂತ ಇದೆ. ಇಲ್ಲಿ ನಿಮ್ಮ ಒಂದು ಲೈಟ್ ಬಿಲ್ನಲ್ಲಿ ಎಲೆಕ್ಟ್ರಿಸಿಟಿ ಬಿಲ್ ಏನಿದೆಯಲ್ಲ ಆ ಒಂದು ಬಿಲ್ನಲ್ಲಿ ಹೆಸರನ್ನು ಯಾವ ರೀತಿ ಇದೆ ಅದೇ ರೀತಿಯಾಗಿ ಇಲ್ಲಿ ಹೆಸರನ್ನು ಫಿಲಪ್ ಮಾಡ್ತಾ ಬನ್ನಿ. ಅದಾದ ನಂತರ ಕೆಟಗರಿ ಆಫ್ ಅಪ್ಲಿಕೆಂಟ್ ಅಂತಿದೆ, ಇಲ್ಲಿ ಕೆಟಗರಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. S C, S T, O B C, general, other ಅಂತಿದೆ. ನಿಮ್ದು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ address of premises and installation ಅಂತ ಕೇಳ್ತಾ ಇದೆ. ಯಾವ ಒಂದು ಅಡ್ರೆಸ್ನಲ್ಲಿ ಈ ಒಂದು ಇನ್ಸ್ಟಾಲೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಂದರೆ ನಿಮ್ಮ ಸಂಪೂರ್ಣವಾದ ಅಡ್ರೆಸ್ಸನ್ನು ಈ ಒಂದು ಲೈನಲ್ಲಿ ಮಾಡ್ಕೊಳ್ಳಿ. ಇಲ್ಲಿ ಅಡ್ರೆಸ್ ಲೈನ್ ಟೂ ಅಂತಿದೆ, ಮತ್ತು ಇನ್ನೊಂದು ಅಡ್ರೆಸ್ ಲೈನ್ ಹೆಚ್ಚಿಗೆ ಅಡ್ರೆಸ್ ಇದ್ದರೆ ಇಲ್ಲಿ ಅರ್ಧ ಹಾಕೊಳ್ಳಿ, ಇಲ್ಲಿ ಅರ್ಧ ಹಾಕೊಳ್ಳಿ. ಮತ್ತು ಇಲ್ಲಿ ವಿಲೇಜ್ ಅಂತಿದೆ, ಇಲ್ಲಿ ವಿಲೇಜ್ ನೇಮನ್ನು ಹಾಕೊಳ್ಳಿ. ಅದ್ರ ಸಿಟಿ ಅಂತಿದೆ, ಸಿಟಿ ಅಂದರೆ ತಾಲೂಕು ಹೆಸರು ಹಾಕಿಬಿಡಿ. ಅದನ್ನು ಡಿಸ್ಟಿಕ್ ಆಟೋಮೆಟಿಕ್ ಆಗಿ ಇಲ್ಲಿ ಸೆಲೆಕ್ಟ್ ಆಗಿದೆ. ಸ್ಟೇಟ್ ಕೂಡ ಕರ್ನಾಟಕ ಅಂತ ಬಂದಿದೆ. ಪಿನ್ ಕೋಡ್ ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿ ಪಿನ್ ಕೋಡ್ ಇರುತ್ತೆ, ಆ ಒಂದು ಪಿನ್ ಕೋಡನ್ನು ಎಂಟರ್ ಮಾಡಿ. ಅದಾದ ನಂತರ did any C S C V L E help you in filling the application ಅಂತಿದೆ. ನಿಮ್ಗೆ ಯಾರಾದರೂ ಸಿ ಎಸ್ ಸಿ ಸೆಂಟರ್ನವರು ನಿಮಗೆ ವಿ ಎಲ್ ಇಗಳು, ಸಿ ಎಸ್ ಸಿ ಸೆಂಟರ್ ಏನು ಆಪ್ರೇಟರ್ ಇರ್ತಾರೆ ಅವ್ರಿಗೆ ವಿ ಎಲ್ ಇ ಅಂತಾರೆ. ವಿಲೇಜ್ ಲೆವೆಲ್ ಎಂಟರ್ಪ್ರಿನರ್ ಅಂತ ಅರ್ಥ ಆಗುತ್ತೆ ವಿ ಎಲ್ ಇ ಅಂದರೆ. ಅವ್ರು ನಿಮ್ಗೆ ಏನಾದರೂ ಹೆಲ್ಪ್ ಮಾಡಿದಾರಾ ಅಪ್ಲಿಕೇಶನ್ ಹಾಕುವಾಗ ಅಂತ ಕೇಳುತ್ತೆ. ಇಲ್ಲಿ ಹೆಲ್ಪ್ ಮಾಡಿದರೆ ಎಸ್ ಅಂತ ತಗೊಳ್ಳಿ, ಹೆಲ್ಪ್ ಮಾಡಿಲ್ಲ ಅಂದರೆ ಇಲ್ಲಿ ನೋ ಅಂತ ಸೆಲೆಕ್ಟನ್ನು ಮಾಡ್ಕೊಳ್ಳಿ. ನಾನು ಕೂಡ C S C V L ಇದ್ದೀನಿ. ಸಿ ಎಸ್ ಸಿ ವಿ L ಇದ್ದ ಸಹ ಹೆಲ್ಪ್ ಆಗೋದು ಸಲ ನಾನು ಎಸ್ ಅಂತ ಹಾಕೊಂಡಿದ್ದೀನಿ. ಸೊ ಇಲ್ಲಿ enter C S C V L I D ಅಂತಿದೆ. ಇಲ್ಲಿ ಐ ಡಿಯನ್ನು ನಾವು C S C V L I D ಇರುತ್ತೆ, ಸಿ ಎಸ್ ಸಿ I D, ಆ ಒಂದು ಐ ಡಿಯನ್ನು ಇಲ್ಲಿ ಎಂಟರ್ ಮಾಡಬೇಕು. ನನ್ನ ಹತ್ರ C S C I D ಇದೆ, ಸೊ ಹಾಗೆ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ಇದು ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಹಾಕೋದು ಅವಶ್ಯಕತೆ ಇರುವುದಿಲ್ಲ. ಇದಾದ ನಂತರ ಮತ್ತೆ ಕೆಳಗಡೆ ಸ್ಕ್ರಾಲ್ ಮಾಡಿ ಇಲ್ಲಿ ಎಲೆಕ್ಟ್ರಿಸಿಟಿ ಡಿಸ್ಟ್ರಿಬ್ಯೂಷನ್ ಕಂಪ್ನಿ ಡೀಟೇಲ್ಸ್ ಅಂತ ತಗೋಬೇಕು. ಇಲ್ಲಿ ಆಟೋಮೆಟಿಕ್ ಆಗಿ ಕರ್ನಾಟಕ ಅಂತ ಬಂದಿದೆ ಸ್ಟೇಟು, ಮತ್ತು name of the electricity distribution company ಕೂಡ ಆಟೋಮೆಟಿಕ್ ಆಗಿ ಇಲ್ಲಿ ಬಂದಿದೆ. ಗುಲ್ಬರ್ಗ ಎಲೆಕ್ಟ್ರಿಸಿಟಿ ಸಪ್ಲೈ ಕಂಪ್ನಿ ಅಂತ ಬಂದಿದೆ, ಆಟೋಮೆಟಿಕ್ ಆಗಿ ಬಂದಿದೆ. ಮತ್ತು ಇಲ್ಲಿ ಕನ್ಸ್ಯೂಮರ್ ನಂಬರ್ ಕೂಡ ಬಂದಿದೆ. ಕನ್ಸ್ಯೂಮರ್ ನಂಬರ್ ರಿಜಿಸ್ಟ್ರೇಷನ್ ಮಾಡ್ಕೋವಾಗ ಹಾಕಿರ್ತೀವಲ್ಲ ಅದರ ಒಂದು ಆಧಾರದ ಮೇಲೆ ಇಲ್ಲಿ ಆಟೋಮೆಟಿಕ್ ಆಗಿ ಬಂದಿದೆ. ಸೊ ಇಲ್ಲಿ ಸ್ಯಾಂಕ್ಷನ್ಡ್ ಲೋಡ್ ಅಂತಿದೆ, ಇನ್ನು ಕೆ ವಿ ಅಂತ ಕೊಟ್ಟಿದ್ದಾರೆ. ನಿಮಗೆ ಒಂದು ಕೆ ವಿ, ಎರಡು ಕೆ ವಿ, ಮೂರು ಕೆ ವಿ ಅಂತ ಈ ರೀತಿಯಾಗಿರುತ್ತೆ. ಸೊ ನಿಮ್ಗೆ ಎಷ್ಟು ಕೆ ವಿದು ಬೇಕಾಗುತ್ತೆ ಅದನ್ನು ಇಲ್ಲಿ ಎಂಟರ್ನ ಮಾಡಬೇಕು. ಇಲ್ಲಿ ಫ್ರಮ್ ರೀಸೆಂಟ್ ಎಲೆಕ್ಟ್ರಿಸಿಟಿ ಬಿಲ್ ಅಂತ ಕೊಟ್ಟಿದ್ದಾರೆ.
ಸೊ ನಾವಿಲ್ಲಿ ಟೂ ಕೆ ವಿ ಅಂತ ಹಾಕ್ತಾ ಇದ್ದೀನಿ. ನಂತರ ಇಲ್ಲಿ ಮೊಬೈಲ್ ನಂಬರ್ ಕೂಡ ಆಟೋಮೆಟಿಕ್ಕಾಗಿ ಬಂದಿದೆ. ಕೆಳಗಡೆ ಕಾಂಟ್ಯಾಕ್ಟ್ ಡೀಟೇಲ್ಸು ಮತ್ತು ಇಮೇಲ್ I D ಅನ್ನು ಕೊಟ್ಟಿರ್ತೀವಲ್ಲ, ಅದನ್ನು ಕೂಡ ಇಲ್ಲಿ ಆಟೋಮೆಟಿಕ್ ಆಗಿ ಬಂದಿದೆ. ಅದನ್ನು ಎಡಿಟ್ ಏನಾದರೂ ತಪ್ಪಾಗಿದ್ದರೆ ಏನಾದರೂ ಸರಿ ಮಾಡ್ಕೋಬೇಕಂದ್ರೆ ಇಲ್ಲಿ ಎಡಿಟ್ ಅಂತ ಆಪ್ಷನ್ ಇದೆ ನೋಡಿ. ಈ ಥರ ಎಡಿಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಮತ್ತೆ ನೀವು ಇಮೇಲ್ I D mobile ನಂಬರ್ನ ಕೂಡ ಚೇಂಜನ್ನು ಮಾಡ್ಕೋಬೋದು. ಇನ್ ಕೇಸ್ ನೀವು ಚೇಂಜ್ ಮಾಡ್ಕೋಬೇಕು ಅನಿಸಿದರೆ ಮಾತ್ರ ನೀವು ಚೇಂಜನ್ನು ಮಾಡ್ಕೋಬೋದು. ಇದು ಎಲೆಕ್ಟ್ರಿಸಿಟಿ ಡಿಸ್ಟ್ರಿಬ್ಯೂಷನ್ ಕಂಪನಿ ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸ್ ಆಯಿತು. ಸೊ ಇವಾಗ ಮತ್ತೆ ಕೆಳಗಡೆ ಸ್ಕ್ರಾಲ್ ಮಾಡಿ ಇಲ್ಲಿ ಸೋಲಾರ್ ರೂಫ್ ಟಾಪ್ ಡೀಟೇಲ್ಸು ಇಲ್ಲಿ ಕೆಟಗರಿ ಕೇಳ್ತಾ ಇದೆ. Select residency category, residential, residential welfare association ಅಂತ ಬಂದಿದೆ. ಇಲ್ಲಿ ರೆಸಿಡೆಂಟಿಯಲ್ ಅಂತ ತಗೊಳ್ಳಿ. ನಿಮ್ಮ ಒಂದು ಮನೆಗೆ ಈ ಒಂದು ಸೋಲಾರ್ ರೂಫ್ ಟಾಪ್ ಅನ್ನು ಹಾಕ್ತಾ ಇದ್ರೆ ರೆಸಿಡೆಂಟಿಯಲ್ ಅಂತ ತಗೊಳ್ಳಿ. ಅದಾದ ನಂತರ click here solar roof top calculator ಅಂತಿದೆ, ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಸೋಲಾರ್ ರೂಫ್ ಟಾಪ್ ಕ್ಯಾಲ್ಕುಲೇಟರ್ ಬಗ್ಗೆ ಬರುತ್ತೆ. ಇಲ್ಲಿ please enter the following details, ಇಲ್ಲಿ ನೀವು ಸೆಲೆಕ್ಟನ್ನು ಮಾಡ್ಕೊಳ್ಳಿ ಕರ್ನಾಟಕ ಅಂತ. ಮತ್ತು category residential, institutional, industrial, commercial, government, social sector ಅಂತಿದೆ. ಸೊ ರೆಸಿಡೆಂಟಲ್ ನಮ್ಮ ಮನೆಗೆ ಹಾಕ್ತಾ ಇದ್ವಿ, ರೆಸಿಡೆಂಟಲ್ ಅಂತ ತಗೊಳ್ಳಿ. ಇಲ್ಲಿ ಇವರ ಆವ್ರೇಜ್ ಮಂತ್ಲಿ ಬಿಲ್ ಅಂತಿದೆ. ಮಂತ್ಲಿ ಬಿಲ್ ನಮಗೆ ಒಂದು ಐನೂರ ಐವತ್ತು ರೂಪಾಯಿ ಬರುತ್ತೆ. ಸೊ ಇಲ್ಲಿ ನಾವು total available roof top square feet ಅಂತ ಕೇಳ್ತಾ ಇದೆ. ಸ್ಕ್ವೇರ್ ಫೀಟ್ನಲ್ಲಿ ನಮಗೆ ಒಂದು ಆರುನೂರು ಸ್ಕ್ವೇರ್ ಫೀಟು ಇದೆ ಅಂತ ಅಂದ್ಕೊಳ್ಳಿ. ಸ್ಕ್ವೇರ್ ಆರುನೂರು ಸ್ಕ್ವೇರ್ ಫೀಟ್ನಲ್ಲಿ ಹಾಕ್ತಾ ಇದ್ವಿ. ಸೊ ನಿಮ್ಮ ಮನೆ ದೊಡ್ಡದಿದ್ರೆ ಎಂಟುನೂರು, ಒಂಬೈನೂರು, ಸಾವಿರ ಸ್ಕ್ವೇರ್ ಫೀಟ್ ಅಂತ ಎಷ್ಟಿದೆ ನಿಮ್ದು ನೋಡ್ಕೊಂಡು ಹಾಕ್ಕೊಳ್ಳಿ. So how much do you ಯಾವ ವಾಂಟ್ ಟು ಇನ್ವೆಸ್ಟ್ ಅಂತಿದೆ. ಎಷ್ಟು ಮಟ್ಟಿಗೆ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತ ಕೇಳ್ತಾ ಇದೆ. ನಾನು ಅಲ್ಲಿ ಒಂದು ಐವತ್ತು ಸಾವಿರವರೆಗೂ ಇನ್ವೆಸ್ಟ್ ಮಾಡ್ತೀನಿ ಅಂತ ಹಾಕ್ತಾ ಇದ್ದೀನಿ. ಐವತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ತೀನಿ ನಾನು. So required solar plant capacity in K V ಅಂತಿದೆ. ನಮಗೆ ಟೂ ಕೆ ವಿ ಕೆಪಾಸಿಟಿ ಇರುವಂಥದ್ದು ಬೇಕು. ಇಲ್ಲಿ ಸ್ಯಾಂಕ್ಷನ್ ಲೋಡ್ ಅಂತಿದೆ. ಸ್ಯಾಂಕ್ಷನ್ ಲೋಡ್ ಅಂತಿದ್ದಲ್ಲಿ ಇಲ್ಲಿ ಕೂಡ ಟೂ ಅಂತ ಹಾಕೊಳ್ಳಿ, ಕೆ ವಿ ಅಂತ ಕೊಡಿ. ಇಲ್ಲಿ ಕೆ ವಿ ಅಂತ ಕೊಟ್ಟಿದ್ದಾರೆ, ಬಟ್ ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ ನೋಡಿ ಈ ರೀತಿಯಾಗಿ ಬಂತು. The recommended capacity for roof top solar plant as per your inputs one K V ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒನ್ ಕೆ ವಿ ನಿಮಗೆ ಸಾಕಾಗುತ್ತೆ ಅಂತ ಕೊಟ್ಟಿದ್ದಾರೆ. Calculation is indicative in nature, actually numbers of may vary. Maximum capacity for availing subsidy is low ten K V ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಒಂದು ಕೆ ವಿ ತೋರಿಸ್ತಾ ಇದೆ ನಮಗೆ. So move slider, select approximate plant size as per available roof area, investment and other sector ಅಂತ ಕೊಟ್ಟಿದ್ದಾರೆ. ಎಸ್ಟಿಮೇಟೆಡ್ ಪ್ರಾಜೆಕ್ಟ್ ಕಾಸ್ಟ್ ಐವತ್ತು ಸಾವಿರ ರೂಪಾಯಿಗೆ ಸಬ್ಸಿಡಿ ನಮಗೆ ಮೂವತ್ತು ಸಾವಿರ ರೂಪಾಯಿ ಸಿಗ್ತದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ನಾವು ತಿಳ್ಕೋದು ಭಾಳ ಮುಖ್ಯವಾಗಿ ಸ್ನೇಹಿತರೆ. ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಮಗೆ ಎಷ್ಟು ಮಟ್ಟಿಗೆ ನಮಗೆ ಸಬ್ಸಿಡಿ ಸಿಗುತ್ತೆ, ನಾವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅದೆಲ್ಲ ಇದರಲ್ಲಿ ನಾವು ತಿಳ್ಕೊಬೇಕಾಗುತ್ತೆ. ಸೊ ನಾನು ಎಸ್ಟಿಮೇಟ್ ನನಗೆ ಐವತ್ತು ಸಾವಿರ ರೂಪಾಯಿ ನಾನು ಖರ್ಚು ಮಾಡ್ತೀನಿ, ಸಬ್ಸಿಡಿ ಮೂವತ್ತು ಸಾವಿರ ರೂಪಾಯಿ ನಮಗೆ ಸಿಗುತ್ತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಪ್ಪತ್ತು ಸಾವಿರ ನಾವು ಕೈಲಿ ಹಾಕಿದಂಗೆ ಆಗುತ್ತೆ. ಇಪ್ಪತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಿ ಮೂವತ್ತು ಸಾವಿರ ರೂಪಾಯಿ ಲಾಭನ ಪಡ್ಕೊತೀವಿ ನಾವು.
ಯಾಕೆ ಮತ್ತೆ ರಿಟರ್ನ್ ನಮಗೆ ಬರೋ ಐವತ್ತು ಸಾವಿರ ರೂಪಾಯಿ ನಾವು ಖರ್ಚು ಮಾಡಿದ್ರೆ ಮೂವತ್ತು ಸಾವಿರ ರೂಪಾಯಿ ನಮಗೆ ರಿಟರ್ನ್ ಸಬ್ಸಿಡಿಯಾಗಿ ಸಿಗುತ್ತೆ. ಇಲ್ಲಿ ಕೊಟ್ಟಿದ್ದಾರೆ roof top area one thirty square feet ಅಂತ ಕೊಟ್ಟಿದ್ದಾರೆ ನೋಡಿ. Electricity generation four point three two K V per day, one five seven six per year ಅಂತ ಕೊಟ್ಟಿದ್ದಾರೆ. ಇಲ್ಲಿ ಫೈನಾನ್ಷಿಯಲ್ ಸೇವಿಂಗು ಪ್ರತಿದಿನ ಹನ್ನೆರಡು ರೂಪಾಯಿ ಸೇವ್ ಮಾಡ್ಬೋದು ಅಥವಾ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಒಂದು ವರ್ಷಕ್ಕೆ ಸೇವ್ ಮಾಡ್ಬೋದು. Emission saving twenty eight ton ಅಂತ ಕೊಟ್ಟಿದ್ದಾರೆ. ಈ ರೀತಿಯಾಗಿ ನಾವು ಸೇವಿಂಗನ್ನು ಮಾಡ್ಬೋದು ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ರೀತಿಯಾಗಿ ನಮ್ಮ ಒಂದು ಚೆಕ್ಕನ್ನು ಮಾಡ್ಕೋಬೋದು. ಬನ್ನಿ ಇವಾಗ ಅಪ್ಲಿಕೇಶನ್ ರಿಟರ್ನ್ ಆಗೋಣ. ತದನಂತರ proposed solar plant capacity in K V ಅಂತಿದೆ. ಒಂದು ಕೆ ವಿ ಅಂತ ತಗೊಳ್ಳಿ, ಸಾಕಾಗುತ್ತೆ ನಮ್ಗೆ ಒಂದು ಕೆ ವಿ. ಯಾಕೆ ಅಲ್ಲಿ ಚೆಕ್ ಮಾಡಿ ನೋಡ್ಕೊಂಡು ಎಲಿಜಿಬಿಲಿಟಿ ಚೆಕ್ ಮಾಡ್ಕೊಂಡ್ರೆ ನಮ್ಗೆ ಗೊತ್ತಾಯಿತು. ಸೊ ಹಾಗಾಗಿ ಚೆಕ್ ಮಾಡ್ಕೊಂಡು ಒಂದು ಕೆ ವಿ ಅಂತ ಹಾಕಿದ್ದೀನಿ. Capacity of solar plant if any existing installation ಅಂತ ಇದೆ. ಸೊ ಇಲ್ಲಿ ಏನು ಹಾಕೋದು ಬೇಡ, ಎಕ್ಸೈಟಿಂಗ್ ಆಗಿ ನಮ್ಮ ಹತ್ರ ಏನೂ ಇಲ್ಲ. ಸೊ ಇಲ್ಲಿ ಮತ್ತೆ click on map to display the coordinates of the clicked location ಅಂತ ಕೇಳ್ತಾ ಇದೆ. ನಿಮ್ಮ ಒಂದು ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಇಲ್ಲಿ ಕ್ಲಿಕ್ ಮಾಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮ್ಯಾಪಲ್ಲಿ ನಿಮ್ಮ ಒಂದು ಏರಿಯಾನ ಸರ್ಚ್ ಮಾಡ್ಕೊಳ್ಳಿ, ಯಾಕೆಂದರೆ ಆನ್ಲೈನ್ ಮ್ಯಾಪಿಂಗ್ ಲೊಕೇಶನ್ ತಗೊಳುತ್ತೆ. ಸೇವ್ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ನೋಡಿ ಇವಾಗ ಎರಡನೇ ಸ್ಟೆಪ್ಪಿಗೆ ಬಂದಿದೆ. ಎರಡನೇ ಸ್ಟೆಪ್ಪಲ್ಲಿ ನೋಡಿ ಫಸ್ಟ್ ಸ್ಟೆಪ್ ಫುಲ್ ಅಪ್ ಆಗಿದೆ, ಎರಡನೇ ಸ್ಟೆಪ್ಪಿಗೆ ಬಂದಿದೆ. ಇಲ್ಲಿ ನಿಮ್ಮ ಒಂದು electricity bill any from last six month ಅಂತ ಕೊಟ್ಟಿದ್ದಾರೆ. ವಿದ್ಯುತ್ ಬಿಲ್ ಹಳೆಯಲ್ಲಿ ವಿದ್ಯುತ್ ಲೈಟ್ ಬಿಲ್ ಏನಿರುತ್ತಲ್ಲ ಅದನ್ನು ಇಲ್ಲಿ ಅಪ್ಲೋಡನ್ನು ಮಾಡಬೇಕಾಗುತ್ತೆ. ಚೂಸ್ ಫೈಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಆ ಒಂದು ಬಿಲ್ಲನ್ನು ಸ್ಕ್ಯಾನ್ ಮಾಡಿಕೊಂಡು ಜೆ ಪಿ ಜಿ ಫಾರ್ಮೆಟಲ್ಲಿ, ಪಿ ಡಿ ಎಫ್ ಫಾರ್ಮೆಟ್, ಯಾವುದಾದ್ರು ಫಾರ್ಮೆಟಲ್ಲಿ ಐವ ಐನೂರು ಕೆ ಬಿ ಒಳಗಡೆ ಸ್ಕ್ಯಾನ್ ಮಾಡ್ಕೊಂಡಿರಿ. ಅದನ್ನು ಅಪ್ಲೋಡ್ ಮಾಡಿ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಅಪ್ಲೋಡ್ ಅಂತಿದೆ ನೋಡಿ, ಅಪ್ಲೋಡನ್ನು ಮಾಡಿ ಆಟೋಮೆಟಿಕ್ ಬರುತ್ತೆ. ಮತ್ತು ಇಲ್ಲಿ ಕೆಳಗಡೆ ಕೂಡ ಇಲ್ಲಿ ತೋರಿಸ್ತಾ ಇದೆ ನೋಡಿ, ರಿಜಿಸ್ಟ್ರೇಷನ್ನು ಮತ್ತು ರೆಫರೆನ್ಸ್ ನಂಬರು, ನೀವೇನು ಲೈಟ್ ಬಿಲ್ ಹಾಕಿರ್ತೀರಲ್ಲ ಕನ್ಸ್ಯೂಮರ್ ನಂಬರು, ಅದರ ಒಂದು ಆಧಾರದ ಮೇಲೆ ಇಲ್ಲಿ ಎಲ್ಲನೂ ಇಲ್ಲಿ ತೋರಿಸ್ತಾ ಇದೆ ನೋಡಿ. ಸೊ ಇಲ್ಲಿ ಅಡ್ರೆಸ್ ಕೂಡ ತೋರಿಸ್ತಾ ಇದೆ, ಏನು ಫಿಲ್ ಮಾಡಿದ್ರೆ ಎಲ್ಲನೂ ತೋರಿಸ್ತಾ ಇದೆ. ಅಪ್ಲೋಡ್ ಮಾಡಿ ನಂತರ ಇಲ್ಲಿ ಸೇವ್ ಅಂತಿದೆ ನೋಡಿ, ಈ ಒಂದು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಅಂತ ಕೊಟ್ಟ ನಂತರ ಎಲ್ಲ ಡೀಟೇಲ್ ಸೇವ್ ಆಗುತ್ತೆ. ಅದಾದ ನಂತರ ಇಲ್ಲಿ ಫೈನಲ್ ಸಬ್ಮಿಷನ್ ಅಂತಿದೆ ನೋಡಿ, ಈ ಒಂದು ಫೈನಲ್ ಸಬ್ಮಿಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ are you sure want to submit application ಅಂತಿದೆ, ಓಕೆ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಪ್ಲೀಸ್ ವೈಟ್ ಅಂತ ಬರುತ್ತೆ, ಸ್ವಲ್ಪ ವೇಟ್ ಮಾಡಿ, ಸ್ವಲ್ಪ ಲೋಡಿಂಗ್ ತಗೊಳುತ್ತೆ.
ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಬಂದಿದೆ. ಮೂರು ಸ್ಟೆಪ್ಪು ಕಂಪ್ಲೀಟ್ ಮಾಡಿದ್ವಿ. ಇವಾಗ your application has been submitted successfully, you can submit your bank details for subsidy ಅಂತ ಬಂದಿದೆ. ಗೋ ಟು ಬ್ಯಾಂಕ್ ಡೀಟೇಲ್ಸ್ ಅಂತಿದೆ. ಇಲ್ಲಿ ನಮಗೆ ಇದನ್ನು ಕ್ಲಿಕ್ ಮಾಡಿ ಬ್ಯಾಂಕ್ ಡೀಟೇಲ್ಸ್ಗೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುತ್ತೆ. ನೋಡಿ, do you want to need bank loan ಅಂತ ಕೇಳ್ತದೆ. ಇಲ್ಲಿ ಬ್ಯಾಂಕ್ ಲೋನ್ ಕೂಡ ನೀವು ತೊಗೋಬೋದು. ನೋಡಿ, ಇಷ್ಟೊತ್ತು ಏನು ಫಿಲ್ ಮಾಡಿದ್ವಿ ಇದೆಲ್ಲ ಇಲ್ಲಿ ಡೀಟೇಲ್ಸ್ ಆಗಿ ಬಂದಿದೆ. ಏನಾದರೂ ತಪ್ಪಾಗಿದ್ದರೆ ಎಡಿಟ್ ಮಾಡೋದಿದ್ರೆ ಎಡಿಟ್ ಸೋಲಾರ್ ಅಪ್ಲಿಕೇಶನ್ ರಿಕ್ವೆಸ್ಟ್ ಅಂತಿದೆ. ಎಡಿಟ್ ಕೂಡ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ನೀವು ಏನಾದರೂ ತಪ್ಪಾಗಿ ಮಾಹಿತಿ ಇದ್ದರೆ ಇಲ್ಲಿ ನೋಡ್ಕೊ ಚೆಕ್ ಮಾಡ್ಕೊಳ್ಳಿ. ಇನ್ನೇನು ಫಿಲಪ್ ಮಾಡಿದ್ರಲ್ಲಿ ಏನಾದರೂ ತಪ್ಪಾಗಿ ಆಗಿದ್ದರೆ ಸೊ ನೀವು ಅದನ್ನು ಮತ್ತೆ ಎಡಿಟ್ ಕೂಡ ಮಾಡ್ಕೋಬೋದು. ಸೊ ಇಲ್ಲಿ next go to bank details ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ ಬ್ಯಾಂಕ್ ಡೀಟೇಲ್ಸ್ಗೆ ಹೋಗುತ್ತೆ. ಸ್ವಲ್ಪ ಲೋಡಿಂಗ್ ತಗೊಳುತ್ತೆ. ನೋಡಿ, bank details for subsidy, enter the details of the account in which you would like to receive subsidy provided by Government of India ಅಂತ ಕೊಟ್ಟಿದ್ದಾರೆ. Can be filled at the any stage of applicant ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲಿಗೆ ಬ್ಯಾಂಕ್ ನೇಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ದು ಯಾವ ಬ್ಯಾಂಕ್ ಇದೆ ಆ ಒಂದು ಬ್ಯಾಂಕನ್ನು ನೀವು ಸೆಲೆಕ್ಟನ್ನು ಮಾಡ್ಕೊಳ್ಳಿ. ನಿಮಗೆ ಲಾಸ್ಟಲ್ಲಿ ಎಲ್ಲ ಒಂದು ಅಮೌಂಟ್ ಖರ್ಚು ಮಾಡಿ ಸೋಲಾರ್ ಪ್ಯಾನಲ್ ಹಾಕೊಂಡ ನಂತರ ನಿಮಗೆ ಸಬ್ಸಿಡಿ ಆಗಿ ಮತ್ತೆ ರಿಟರ್ನ್ ಅಮೌಂಟ್ ಬರುತ್ತೆ. ಸೊ ನಾವೊಂದು ಅಮೌಂಟ್ಗೋಸ್ಕರನೇ ಈ ಒಂದು ಬ್ಯಾಂಕ್ ಡೀಟೇಲ್ಸನ್ನು ನಾವು ಇಲ್ಲಿ ಎಂಟ್ರ್ ಮಾಡ್ತಾ ಇರೋದು. ನಾನಿಲ್ಲಿ ಕರ್ನಾಟಕ ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನಿಮ್ದು ಯಾವ ಬ್ಯಾಂಕ್ ಇದೆ ಅದನ್ನು ನೀವು ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ I F S code ಕೇಳುತ್ತೆ. I F S ಕೋಡನ್ನು ಎಂಟ್ರ್ ಮಾಡಿ. ಅದಾದ ನಂತರ ಅಕೌಂಟ್ ಹೋಲ್ಡರ್ ನೇಮು, ಈ ಒಂದು ಬಾಕ್ಸಲ್ಲಿ ಅಕೌಂಟ್ ಹೋಲ್ಡರ್ ನೇಮ್ ಹಾಕಿ, ಬ್ಯಾಂಕ್ ಅಕೌಂಟ್ ನಂಬರ್ ಇನ್ನೊಂದು ಇಲ್ಲಿ. ಅದಾದ ನಂತರ ಇಲ್ಲಿ ಅಪ್ಲೋಡ್ ಕ್ಯಾನ್ಸಲ್ಡ್ ಚೆಕ್ ಅಥವಾ ಬ್ಯಾಂಕ್ ಪಾಸ್ಬುಕ್. ನೋಡಿ, ಇಲ್ಲಿ ನಿಮ್ಮ ಕ್ಯಾನ್ಸಲ್ಡ್ ಚೆಕ್ಕನ್ನು ಅಪ್ಲೋಡ್ ಮಾಡ್ಬೋದು. ಇಲ್ಲ ಅಂದರೆ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ಕನ್ನು ಇಲ್ಲಿ ಅಪ್ಲೋಡನ್ನು ಮಾಡ್ಕೋಬೇಕು. ಈ ಒಂದು ಚೂಸ್ ಅಂತಿದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ಬ್ಯಾಂಕ್ ಈ ಸ್ಟೇಟ್ಮೆಂಟ್ ಕೂಡ ಅಪ್ಲೋಡ್, ಬ್ಯಾಂಕ್ ಪಾಸ್ಬುಕ್ ನಿಮ್ಮ ಹತ್ರ ಇಲ್ಲ ಅಂದರೆ ಈ ಸ್ಟೇಟ್ಮೆಂಟ್ ನೀವು ಪಿ ಡಿ ಎಫ್ ಅಲ್ಲಿ ಮೊಬೈಲ್ ಬ್ಯಾಂಕಿಂಗ್, ಇಂಟರ್ನೆಟ್ ಬ್ಯಾಂಕಿಂಗ್ ಮುಖಾಂತರ ಪಿ ಡಿ ಎಫ್ ಸೇವ್ ಮಾಡ್ಕೊಳ್ಳಿ. ಈ ಸ್ಟೇಟ್ಮೆಂಟು, ಆ ಒಂದು ಸ್ಟೇಟ್ಮೆಂಟ್ ಕೂಡ ಅಪ್ಲೋಡ್ ಮಾಡ್ಬೋದು. ಅದನ್ನಿಲ್ಲ ಅಂದ್ರೆ ಕೂಡ ಗ್ರೂಪ್ ಬ್ಯಾಂಕ್ ಅಕೌಂಟ್ ಅಂತ ಕೊಟ್ಟಿದ್ದಾರೆ. ಸೊ ಅದು ಜೆ ಪಿ ಜಿ ಫಾರ್ಮೆಟಲ್ಲಿ ಅಥವಾ ಪಿ ಡಿ ಎಫ್ ಫಾರ್ಮೆಟಲ್ಲಿ ಇರಬೇಕು. ಅದು ಕೂಡ ಎರಡು ಎಂ ಬಿ ಒಳಗಡೆ ಇರಬೇಕು. ಆ ರೀತಿಯಾಗಿ ಸ್ಕ್ಯಾನ್ ಮಾಡ್ಕೊಳ್ಳಿ. ತುಂಬ ನಡೆಯುತ್ತೆ. ಎರಡು ಎಂ ಬಿ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಒಂದು ಹತ್ತು ಇಪ್ಪತ್ತು ಪೇಜು ಸ್ಕ್ಯಾನ್ ಮಾಡ್ಕೋಬೋದು. ಸೊ ಜೆ ಪಿ ಜಿ ಆದರೆ ಒಂದೇ ಪೇಜ್ ಆಗುತ್ತೆ. ಸೊ ಪಿ ಡಿ ಎಫ್ ಅಲ್ಲಿ ಸ್ಕ್ಯಾನ್ ಮಾಡಿಕೊಂಡು ಅಪ್ಲೋಡನ್ನು ಮಾಡ್ಕೊಳ್ಳಿ. ಸೊ ಇದು ಅಪ್ಲೋಡ್ ಮಾಡಿದ ನಂತರ ಮತ್ತೆ ಕೆಳಗಡೆ ಸ್ಕ್ರಾಲ್ ಮಾಡಿ. ಇಲ್ಲಿ ಮತ್ತೆ ರಿಮಾರ್ಕ್ ಅಂತ ಬರುತ್ತೆ. ಇಲ್ಲಿ ರಿಮಾರ್ಕ್ ಏನು ಬರೆಯೋದು ಏನು ಬೇಕಾಗಿಲ್ಲ. ಸೊ ಏನೋ ಬರೆಯೋದ್ರೆ P M ಸೂರ್ಯಘರ್ ಯೋಜನೆ ಅಂತ ಹಾಕೊಳ್ಳಿ, ನಡೆಯುತ್ತೆ. ಅದಾದ ನಂತರ submit to M N R E ಅಂತ ಇದೆ ಇಲ್ಲಿ. ಸೊ ಇದು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಸಬ್ಮಿಟ್ ಅಂತ ಕೊಟ್ಟ ನಂತರ ಈ ರೀತಿಯಾಗಿ ಬರುತ್ತೆ. Do you want to submit ಅಂತ ಓಕೆ ಅಂತ ಕ್ಲಿಕ್ ಮಾಡಿ. ಮತ್ತು ಪ್ಲೀಸ್ ವೇಟ್ ಅಂತ ಬರುತ್ತೆ. ನೋಡಿ, your bank details has been successfully submitted ಅಂತ ಬಂದಿದೆ. ಮತ್ತು ವೇಟಿಂಗ್ ಅಂತ ಇಲ್ಲಿ ಬರ್ತಾ ಇದೆ. ಸೊ ವೇಟ್ ಮಾಡಿ. ಸೊ ಸಕ್ಸಸ್ಫುಲ್ ಆಗಿ ನಾವು ಬ್ಯಾಂಕ್ ಡೀಟೇಲ್ಸ್ ಕೂಡ ಸಬ್ಮಿಟನ್ನು ಮಾಡಿದ್ದೀವಿ. ಸೊ ಇಲ್ಲಿ ನೋಡಿ, ಸಬ್ಮಿಟ್ ಬ್ಯಾಂಕ್ ಡೀಟೇಲ್ಸ್ ಅಂತಿದೆಯಲ್ಲ, ನಾವು ಮಾಡಿದ್ದೀವಿ. ಮತ್ತು ಇವಾಗ ನಿಮ್ಗೆ ಏನಾದರೂ ಈ ಒಂದು ಅಪ್ಲಿಕೇಶನನ್ನು ಹಾಕಿದ್ದೀವಲ್ಲ ನಾವು ಸೋಲಾರ್ ರೂಫ್ ಟಾಪ್ದು, ಅದರ ಅಪ್ಲಿಕೇಶನ್ ಬೇಕಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಅಪ್ಲಿಕೇಶನ್ ಅಕ್ನಾಲಜ್ಮೆಂಟ್ ಅಂತ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಅಪ್ಲಿಕೇಶನ್ನು ಪಿ ಡಿ ಎಫ್ ನಿಮಗೆ ಡೌನ್ಲೋಡ್ ಆಗುತ್ತೆ. ನೋಡಿ, ಇಲ್ಲಿ ಏನು ಡೌನ್ಲೋಡ್ ಆಗ್ತಾ ಇದೆ ನೋಡಿ, ಅಪ್ಲಿಕೇಶನ್ ಅಕ್ನಾಲಜ್ಮೆಂಟು ಇಷ್ಟೊತ್ತೇನು ಫಿಲ್ ಮಾಡಿದಲ್ಲ ಅದರಲ್ಲಿ ಓಪನ್ ಆಗುತ್ತೆ. ಪಿ ಡಿ ಎಫ್ ಓಪನ್ ಆಗ್ತಾ ಇದೆ. ಇದನ್ನು ಒಂದು ನೀವು ಪ್ರಿಂಟನ್ನು ತೆಗೆದುಕೊಳ್ಳಿ. ನೋಡಿ, application acknowledgement, Ministry of New and Renewable Energy roof top solar division. ನೋಡಿ, ಅಪ್ಲೈಯನ್ನು ಮಾಡಿದ್ದೀನಿ. ಅಪ್ಲೈ ಮಾಡಿದಲ್ಲಿ ಎಲ್ಲ ಇದರಲ್ಲಿ application reference number, date, time ಮತ್ತು ಅಪ್ಲಿಕೆಂಟ್ ಹೆಸರು, mobile, email I D, consumer number ಮತ್ತು ಎಷ್ಟು ಕೆ ವಿ ನಿಮಗೆ ಸ್ಯಾಂಕ್ಷನ್ ಆಗಬೇಕು ಅಂತ ಅದು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅಡ್ರೆಸ್ ಕೂಡ ಎಲ್ಲನೂ ಸರಿಯಾಗಿದೆ. ಸೊ ಒಂದೇ ಕಾಪಿ ಬರುತ್ತೆ. ಈ ಒಂದು ಕಾಪಿ ನೀವು ಪ್ರಿಂಟನ್ನು ತೆಗೆದು ಇಟ್ಕೊಳ್ಳಿ, ಯಾಕೆಂದರೆ ಅಪ್ಲೈ ಮಾಡೋದಕ್ಕೆ ಒಂದು ಪ್ರೂಫ್ ಬೇಕಾಗುತ್ತಲ್ಲ. ಸೊ ಇದನ್ನು ನೀವು ಪ್ರಿಂಟ್ ತೆಗೆದು ಇಟ್ಕೊಳ್ಳಿ, ಬೇಕಾಗುತ್ತೆ. ಈ ರೀತಿಯಾಗಿ ತುಂಬ ಈಸಿಯಾಗಿ ನೀವು ಈ ಒಂದು ಪಿ ಎಂ ಸೂರ್ಯಘರ್ ಮುಫ್ತ್ ಬಿಜಿಲಿ ಯೋಜನೆಗೆ ಆನ್ಲೈನ್ ಮುಖಾಂತರ ಯಾವ ರೀತಿ ಒಂದು ಅರ್ಜಿಯನ್ನು ಸಲ್ಲಿಸೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅನ್ಕೊಂತೀನಿ. ಈ ಒಂದು ಆನ್ಲೈನ್ ಅಪ್ಲಿಕೇಶನಲ್ಲಿ ಏನಾದರೂ ನಿಮಗೆ ಗೊತ್ತಾಗಿಲ್ಲ ಅಂದರೆ, ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಿ, ಆ ಒಂದು ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ, ಮತ್ತು ನೆಕ್ಸ್ಟ್ ಪ್ರೊಸೆಸ್ ಇಲ್ಲಿ ಯಾವ ರೀತಿ ಬರುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಅಪ್ಲೈಯನ್ನು ಮಾಡಿದ್ದೀನಿ. ಕರೆಂಟ್ ಸ್ಟೇಟಸ್ ಇಲ್ಲಿ ತೋರಿಸ್ತಾ ಇದೆ ಲೆಫ್ಟ್ ಸೈಡಲ್ಲಿ, ಇದನ್ನು ನೀವು ನೋಡ್ಕೋಬೇಕು. ನೆಕ್ಸ್ಟ್ ಸ್ಟೆಪ್ಪು ಇಲ್ಲಿ ಏನು ಕಾಣ್ತಾ ಇದೆ ನೋಡಿ, Feasibility approval, submit installation, inspection status, project commission status, subsidy request, subsidy distribution ಈ ರೀತಿಯಾಗಿರುತ್ತೆ. ಎಲ್ಲನೂ ಆದ ನಂತರ ಎಲ್ಲನೂ ಫಿಟ್ಟು ಸೋಲಾರ್ ರೂಫ್ ಟಾಪ್ ನಿಮ್ಮ ಮನೆಯ ಮೇಲೆ ಫಿಟ್ ಮಾಡಿದ ನಂತರ ಲಾಸ್ಟಲ್ಲಿ ನಿಮಗೆ ಈ ಒಂದು ಸಬ್ಸಿಡಿ ನಿಮಗೆ ಬರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಎಲ್ಲ ನೀವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಅಮೌಂಟು ನಿಮ್ಮ ಕೈಯಿಂದ ಖರ್ಚು ಮಾಡಬೇಕು, ನಿಮ್ಮಿಂದ ಖರ್ಚಾಗುತ್ತೆ. ಅದಾದ ನಂತರ ಲಾಸ್ಟಲ್ಲಿ ನಿಮಗೆ ನಿಮ್ಮ ಒಂದು ಅಕೌಂಟ್ ಏನು ಕೊಟ್ಟಿರ್ತಾರಲ್ಲ ಅದೇ ಒಂದು ಅಕೌಂಟಿಗೆ, ಈ ಒಂದು ಬ್ಯಾಂಕ್ ಅಕೌಂಟಿಗೆ ಸಬ್ಸಿಡಿ ಬರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊಂತೀನಿ. ಯಾವ ರೀತಿ ಒಂದು ಆನ್ಲೈನ್ ಮುಖಾಂತರ ಈ ಒಂದು ಪಿ ಎಂ ಸೂರ್ಯಘರ್ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದು ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಕ್ವಶನ್ ಕೇಳಿದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, thanks for the watching.